ಫಿಲಿಮ್ ಇಂಡಸ್ಟ್ರಿಗೆ ನಾವೇನು ಹೊಸಬ್ರಲ್ಲ, ಬಟ್ ಸುಮಾರು ಒಂದು 2 ಡಿಕೇಡ್ ಆದಮೇಲೆ ನಾವು ತಿರ್ಗಾ ಫಿಲಿಮ್ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದೀವಿ. I would like to thank Anurag sir for this wonderful opportunity that he's giving us, and Sujay Shastri sir was giving us this great opportunity to ensure that we go to the next level in our production unit. I don't know what to say, but ಏನು ಮಾಡಬೇಕು ಎಲ್ಲ ಮಾಡ್ತಾ ಇದ್ದೀವಿ. ಅದ ನಂತರ ಬಾಬಾ ಇಚ್ಛೆ, ಫಿಲಿಮ್ ಹೆಂಗೆ ಓಡ್ತದೆ, ಯಾವ ಥರ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡೋಣ. Thank you everyone. Thank you Shaileshna, thank you Prasanna, thank you Vinu, thank you Ragini, thank you Arvind, and most importantly thank you Akarsh, thank you Anurag sir for making this a grand success at the start. Thank you so much. Thank you, Abhishek. I'm really sorry I forgot to mention, but without you, nothing's going to happen. And I'm really proud and happy to have you as a part of my entire contingent and my entire business proposals. Thank you, Abhi, for being here along my side.
Sujay, ನಿಮ್ಗೊಂದು ಪ್ರಶ್ನೆ. ಒಬ್ಬ ನಿರ್ದೇಶಕರು ಮತ್ತೊಬ್ಬ ನಿರ್ದೇಶಕರನ್ನ ಕರ್ಕೊಂಬಂದು ಇಲ್ಲಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾ ಇದ್ದೀರಿ. ಸೊ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸ್ಪೋರ್ಟ್ಸ್ ಕುರಿತಂಥ ಕತೆಗಳು ಬಂದಿದ್ದಾವೆ, ಬಾಲಿವುಡಲ್ಲೂ ಬಂದಿದ್ದಾವೆ. ಸೊ Sujay ಶಾಸ್ತ್ರಿಯಿಂದ ಈ ಸಿನಿಮಾದಲ್ಲಿ ಕತೆ ಹೇಗೆ ನಿರೀಕ್ಷೆ ಮಾಡಬಹುದು?
ವಿರಳವಾದ ಕತೆ ನಿರೀಕ್ಷೆ ಮಾಡ್ಬೋದು ಸರ್. ಯಾಕೆಂದರೆ ವಿಶೇಷವಾದ್ದು, ವಿಭಿನ್ನವಾದ್ದು ಅನ್ನೋ ಪದ ಬಳಸಿದ್ರೆ ತಪ್ಪಾಗ್ಬೋದು. ಒಂದು ವ್ಯತಿರಿಕ್ತವಾದಂತಹ ಒಂದು ಕಥೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು. ವಿಭಿನ್ನವಾಗಿರುವಂಥದ್ದು ಅಂತ ಹೇಳಿದ್ರೆ ಮತ್ತೆ ಹಿಂಸೆಗೆ ಒಳಗಾಗ್ತೀವಿ. ಹಾಗಾಗಿ ಇದಕ್ಕೆ ಏನಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ಸಾಕಷ್ಟು ಜನ ಪ್ರಶ್ನೆ ಕೇಳಿದ್ರು, why Anurag Kashyap, why Anurag Kashyap ಅಂತ. ಅದು ಯಾ ಹಂಗೆ ಕಾಣ್ತಾನೆ ಮನುಷ್ಯ ನೋಡಿದ ತಕ್ಷಣ ಇದು ಏನೋ ಒಂದು ಇದೆ, ಜಸ್ಟ್ ಒಂದು ಲುಕ್ಗೆ ಗೊತ್ತಾಗೋಗುತ್ತೆ what is up to ಅನ್ನೋದು. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ.
ನೀವು ಹೇಳಿದ ಕಥೆಯಲ್ಲಿ ಅವ್ರಿಗೆ ಇಷ್ಟ ಆಗಿದ್ದೇನು ಅಥವಾ ಇಷ್ಟ ಆಗದೇ ಇರೋದೇನು, ಮತ್ತೆ ನಿಮ್ಗೆ ಏನಾದರೂ ಸಲಹೆ ಕೊಟ್ಟಿದ್ದುಂಟಾ?
ದೇವ್ರ ದಯದಿಂದ ಎಲ್ಲ ಇಷ್ಟ ಆಗಿದೆ ಅಂದ್ರು ಸರ್.
ಓಕೆ.
ಅಲ್ಲ, ಉದ್ಗಾರ ಅಲ್ಲ, ಸತ್ಯವಾಗ್ಲೂ ಫಸ್ಟು ಎಂಟ್ರ್ ಆಗ್ತಿದ್ದಾಗೇ I am busy ಅಂದರು ಅವ್ರು. When he just ಒಳಗಡೆ ಎಂಟ್ರ್ ಆಗ್ತಿದ್ದಾಗೇ I said I am busy ಯಾರ್, I can't, ದೋ ದೋ ಸಿನಿಮಾ ಹೇ ಕಾಮ್ ಕರ್ ರೇ. ಕೆಳಗಡೆ ಕರ್ಕೊಂಡೋಗಿ ಎಡಿಟಿಂಗ್ ತೋರಿಸಿದ್ರು, ಅವ್ರ ಸಿನಿಮಾ ಪ್ಯಾಟ್ರನ್ ತೋರಿಸಿದ್ರು, ಎವ್ರಿಥಿಂಗ್ ಎಲ್ಲ ಆಯಿತು. I can't do this, I am very sorry, first I can't do this ಅಂದರು. ನಾವು ಇಲ್ಲಿಂದ ಫ್ಲೈಟ್ ಹಾಕೊಂಡು ಬಾಂಬೆಗೆ ಹೋಗಿದ್ದೀವಿ, I can't, I am very ಸಾರಿನ ಕೇಳಕ್ಕೆ ಹೋದ್ವಾ ಅಂತ ಫೀಲ್ ಆಗ್ಬಿಡ್ತು.
ಪ್ರಮಾಣವಾಗ್ಲು I said, sir ವहाँ से आए ಸರ್, एक बार ये ಸ್ಟೋರಿ ಸುನ್ ಲೋ ಸರ್, ಪ್ಲೀಸ್ ಸರ್ ಅಂದೆ. ಅದಕ್ಕೆ ಅರವಿಂದ್ ಬೋಲಿ, I like the plot, ಚಲೇಗಾ, लेकिन I am very busy ಯಾರ್, I am very sorry ಅಂತಂದ್ರೆ. ಸರ್ ಏಕ್ ಬಾರ್ ಮೇರೆ ಸಾಮ್ನೆ ಏಕ್ ಸರ್, ಅದು ನಮಗೆ ಬರೋ ಹಿಂದಿ ಗೊತ್ತಲ್ಲ, ಡ್ಯಾನ್ಸ್ ಮಾಡೋರು ಎರಡು ಎಡಗಾಲು, ನಮ್ಗೆ ಹಿಂದಿನ ಯಪ್ಪ ದೇವ್ರೆ ಅಂತ ಏಕ ಬಾರ ಸುನ್ಲು ಸರ್, ಬಡೋಸನಲ್ಲಿ ಮೆಹಮೂದ್ ಹೇಳ್ದಂಗೆ ಹೇಳ್ತೀವಿ, ಏಕಬಾರ ಸುನ್ಲು ಏಕಬಾರ ಸುನ್ಲು ಅಂತ. ಸರಿ ಆತ ಇದೇನು ಹೇಳಪ್ಪ ಅಂದರು. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹಿಂಗಿತ್ತು ಚೇರು, ಸ್ವಲ್ಪ ಹಿಂಗಾಯಿತು. ಸೊ ಅಲ್ಲಿ ಒಂಚೂರು ನಿರ್ದೇಶಕನಿಗೆ ಇನ್ನೂ ಒಂಚೂರು ಉಠಾವ್ ಸಿಗುತ್ತೆ. ಸೊ ಅದಕ್ಕೆ ಅವರು ತುಂಬ ಖುಷಿಪಟ್ಟರು ಅನ್ನೋದಕ್ಕೆ ಅವ್ರು ಬಂದಾಗ ಒಂದೆರಡು ಮಾತಾಡಿದ್ರು. ನನ್ನ ಉದ್ದೇಶ ಬೇರೆ ಇದೆ ಸರ್, ನೀವು ಮಾಡಿರೋ ಅಂದರೆ ಅವ್ರಿಗೆ he was very particular. Psychopath character ಇನ್ನು ನನ್ನ ಕೈಲಾಗಲ್ಲ ಜೀವನದ, I done for life time, I have done ತುಂಬ ಸೈಕೋಪಾತ್, ಬೇರೆ ಬೇರೆ ಥರ ಕೆಟ್ಟ ಕೊಳಕ ಎಲ್ಲ ಮಾಡ್ಬಿಟ್ಟಿದ್ದೀನಿ, ಇನ್ನು ನನ್ನ ಕೈಲಾಗಲ್ಲ ಅಂತ. Psychopath please get out from here ಅಂದರು. ಸೈಕೋಪಾತ ನೋ ಸರ್, ಹಾಗಾದರೆ ಕಮಿನ್ welcome ಅಂದರು. ಸರಿ ಸರ್ ಓಕೆ ಅಂತ ಹೇಳಿ ಅವ್ರಿಗೆ ಇಷ್ಟ ಆಯಿತು. ಸೊ
ಎಸ್, ಟೈಟಲ್ 8 8 ಅಂದರೆ ಕಾಮನ್ ಆಗಿ ಎಲ್ರಿಗೂ ಇಷ್ಟ ಆಗೋಂಥ ಟೈಟಲ್ ಒಂದು.
ಓಕೆ, ಹಾಂ
ಅಲ್ಲೇ ನೀವು ಪ್ಲಸ್ ಆಯಿತು ಸಿನಿಮಾಗೆ. ಸೊ ಇನ್ನೊಂದು ಪ್ಲಸ್ಸು anurag kashyap ಅವರು.
ಹೌದು.
So concept is pan India ಕಾನ್ಸೆಪ್ಟಾ ಅಥವಾ ಹೇಗೆ? ಯಾಕಂದ್ರೆ ಎಲ್ಲರೂ ಕೂಡ pan India concept, pan India ಹಿಂದೆ ಬೀಳ್ತಾ ಇದ್ದಾರೆ.
ಟೂ ಥಿಂಗ್ಸ್ ಸರ್. ಒಂದು, ಇದು ತಗೊಂಡು ಹೋಗುತ್ತೆ sir. This subject has something which will take wherever it wants. ಇದು ನಾವು ಮಾಡೋದಕ್ಕಿಂತ ಸಿನಿಮಾ ಆ್ಯಂಡ್ ಇವರ್ ಸರ್ ಅದನ್ನೇ ಅಂತಾರೆ, ಆ್ಯಂಡ್ ಈವನ್ he said ಅದನ್ನೇ, ಸಿನಿಮಾ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ರೀ, ಅದು ಆಗೋದು, ನಿಮ್ಗೆ ಏನು ಬೇಕೋ ಅದು ತಗೊಳುತ್ತೆ, ನಮ್ಮ ಕೈಲಿ ಮಾಡೋದಕ್ಕಾಗಲ್ಲ ಅಂತ.
I took my time before, like I told Arvind also, and I have a very commercial mainstream producer in Bombay. I told him, this is the kind of story that has come to me, and I want to do it, at the same time I'm scared of doing it. And he said, I said, do you think people will understand this film beyond the place it is set in? He says, this is that kind of a film that if done properly and sincerely will travel everywhere. It doesn't matter it is where. And this is my most commercial producer friend told me. He said, you must do it. And this, if done correct, if you believe in the people, it will travel everywhere.
Thank you sir. ಅಂದರೆ ನಾನು ಹೇಳೋದು, ಒಬ್ಬ ನಿರ್ದೇಶಕ ಇನ್ನೊಬ್ಬ ನಿರ್ದೇಶಕನಾಗಲಿ, ಒಬ್ಬ ನಟ ಇನ್ನೊಬ್ಬ ನಟನಾಗಲಿ ನಂಬೋದಕ್ಕಿಂತ ಒಂದು ಕಥೆ ನಂಬ್ತಾನಲ್ಲ, ಅದು ತುಂಬ ದೊಡ್ಡ ವಿಚಾರ ಆಗೋಗುತ್ತೆ ಅಂತ ನನಗನ್ಸುತ್ತೆ. ಸೊ ಅವ್ರು ತುಂಬ ಇಷ್ಟಪಟ್ಟರು ಸರ್, ಪ್ರಮಾಣವಾಗ್ಲೂ ಹೇಳ್ತೀನಿ. He said football ಮೇರೆಗೂ ಫುಟ್ಬಾಲ್ ಲೇಕೆ ಅವ್ರೆ, ನಾನು ಮಾತಾಡಿ ಮುಗಿಸಿದ ತಕ್ಷಣ ಮೇರೆಗೂ ಫುಟ್ಬಾಲ್ ಚೇ ಬಹುತ್ ದಿನ ಹೋಗಿ ಕೇಳ್ಕೆ ಲೇಕೆ ಅವು ಪ್ರಾಕ್ಟೀಸ್ ಕರೆಂಗೆ ಅಂತಂದ್ರು. ಸೊ ಅದು ಅವರ ನಟ ಪ್ರಿಪೇರ್ ಆಗ್ತಿರ್ತಾನೆ ಅನ್ನೋದ್ರಲ್ಲಿ ಅದ್ರಲ್ಲಿ ಒಂದು ಇದಷ್ಟೆ.
ನೀವು ಆಗ್ಲೇ ಹೇಳ್ತಾ ಒಂದು ಮಾತು ಹೇಳಿದ್ರಿ, ಅಂದ್ರೆ ನನಗೆ ಹಿಂದಿ ಅಷ್ಟಕ್ಕಷ್ಟೇನೆ ಅಂತ ಹೇಳಿದ್ರಿ. ಅದು ಇಡೀ ಸಿನಿಮಾ ಮುಗಿಯೋಷ್ಟ್ರೊಳಗೆ ನೀವು ಅವ್ರಿಗೆ ಕನ್ನಡ ಕಲಿಸ್ತೀರೋ ಅಥವಾ ನೀವು ಅವರಿಗೆ ಹಿಂದಿ ಕಲಿಸ್ತೀರೋ?
ಇಲ್ಲ ಸರ್, ತುಂಬ ಉತ್ಸುಕರಿದ್ದಾರೆ ಕನ್ನಡ ಕಲಿಯೋಕ್ಕೆ. ನಾ ಕನ್ನಡ ಕಲಿಬೇಕು ಅನ್ನೋ ಉತ್ಸುಕತೆ ತುಂಬ ಕಾಣಿಸ್ತಿದೆ ಅವರಲ್ಲಿ. ತಮಿಳ್ ಮಾಡಿದ್ದಾರೆ, ಮಲಯಾಳಂ ಸರ್, ಮಲಯಾಳಂ ಮಾಡಿದ್ದಾರೆ, ಹಿಂದಿ ಗೊತ್ತೇ ಇದೆ, ಎಲ್ಲವೂ ಇದೆ, ತೆಲುಗು ಮಾಡ್ತಿದ್ದಾರೆ, ಅದು ಇದೆ. ಕನ್ನಡ ಮುಟ್ಟಿಲ್ಲ. ಕನ್ನಡ ಕಲಿಬೇಕು ಅನ್ನೋ ಆಸೆ ಇದೆ. He wants to learn Kannada. So ಅದಕ್ಕೆ ಹೇಳೋದು, ಆ ಕಲಿಯುವಿಕೆಯಲ್ಲಿ ನಾನು ಏನಾದ್ರು ಕಲಿಬಹುದಾ ಅನ್ನೋವಂಥದ್ದು, ಅಂದರೆ ಗಿವ್ ಆ್ಯಂಡ್ ಟೇಕ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನೋದು ನನ್ನ ಅಭಿಪ್ರಾಯ ಅಂತ ಅಷ್ಟೇ.
Sujay Shastri sir, Keshavamurthy, Kannada Prabha.
sir ನಮಸ್ಕಾರ ಸರ್. ನಮಸ್ತೆ.
ನಿಮ್ಮ ಸಿನಿಮಾಗಳನ್ನ ನಾನು ನೋಡಿದಾಗ ಅಂದರೆ ಒಂದು ಸೆಟ್ಲ್ಡ್ ಸಟೈರ್ ಕಾಮಿಡಿ, ಏನೋ ಜೋಕ್ ಮಾಡ್ತಿರ್ತೀರಿ, ಕಾಮಿಡಿ ಮಾಡ್ತಿರ್ತೀರಿ, ಈ ಥರ ಎಲ್ಲ ಮಾಡ್ತಿದ್ದೀರಿ. Anurag Kashyap is a very different of ಬೇರೆ ಡಿಫ್ರೆಂಟ್ ಕ್ಯಾರೆಕ್ಟರ್. ಅಂದರೆ ಆಸ್ ಎ ಪರ್ಸ್ನಲ್ ಸಿನಿಮಾಗಳು ಅವ್ರು ನೋಡೋ ರೀತಿ ಕೂಡ ಪರ್ಸ್ನಲ್ ಆಗಿರುತ್ತೆ, ಬೇರೆ ಥರ ಇರುತ್ತೆ. ಆ ಕಾಂಬಿನೇಷನ್ ಹೆಂಗಾಯ್ತು ಅಂತ, ಇದೊಂಥರ ಟ್ರೈನು ಮತ್ತು ಸೈಕಲ್ಲು ಒಟ್ಟಿಗೆ ಹೋದಂಗೆ ಆಗ್ತಾ ಇದೆಯಲ್ಲ ಅಂತ. ಹೌದು.
ಬೇಸಿಕಲಿ ಅವರು ನೋಡೋದಕ್ಕೆ he looks very ಏಯ್ ಥರ. ಅವ್ರ ಹತ್ರ ಹೋಗಿ ಮಾತಾಡಿದಾಗ ಆ ಚಿನ್ಮಯಿ ಅಂತೀವಲ್ಲ ನಾವು, ಯಾವಾಗಲೂ ನಗ್ತಾ ಇರ್ತಾರೆ ಮನುಷ್ಯ. ಸೊ ಅಂದರೆ ಇಬ್ಬರು ನಗಿಸೋಂಥವ್ರು ಒಂದು ಬೇರೆ ಥರ ಸಿನಿಮಾ ಮಾಡ್ಬೋದು ಅಂತ ಅನಿಸುತ್ತೆ ಅಂತ ನನ್ನ ಅಭಿಪ್ರಾಯ.
Anurag Kashyap is really humour.
He might be. He is asking whether your humour is <laughs> he is. ಅಂದರೆ ಅದೇ ಹೇಳಿದ್ನಲ್ಲ, ಯಾವಾಗಲೂ ಖುಷಿಯಾಗಿ ನಕ್ಕೊಂಡು ಮಾತಾಡ್ತಿರ್ತಾರೆ. ಅದು ಪ್ಲಸ್ ಆಗುತ್ತೆ ಸರ್. ಇಬ್ಬರು ಹಾಸ್ಯಕ್ಕೆ ಪ್ರೀತಿ ತೋರಿಸುವಂಥವ್ರು ಒಂದು ಬೇರೆ ಥರ ಸಿನಿಮಾ ಮಾಡಬಲ್ಲಿ ಅನ್ನೋವಂಥದ್ದು ಇರುತ್ತೆ.
ಆವಾಗಲೇ ಹೇಳ್ತಿದ್ರಿ, ಅಂದರೆ ಈ ಸ್ಟೋರಿಗೆ Anurag Kashyap ಬೇಕಿತ್ತು ವೈ ಅಂತ ನೀವೇ ಹೇಳ್ತಿದ್ರಿ. ಎನಿ ಪರ್ಟಿಕ್ಯುಲರ್ ರೀಸನ್ ಅಂದರೆ ನೀವು Anurag Kashyap ಅವ್ರನ್ನ ಇದಕ್ಕೆ ಚೂಸ್ ಮಾಡ್ಕೊಳ್ಳೋಕ್ಕೆ ಆಸ್ ಎ ಡೈರೆಕ್ಟರ್ ಆಗಿ ನಿಮಗೆ ಪರ್ಸ್ನಲ್ ಅದು ಆಸಕ್ತಿನ ಅಥವಾ ಸ್ಟೋರಿ ಇಂಟ್ರೆಸ್ಟಾ?
ನಿರ್ದೇಶಕನಿಗೆ ಪರ್ಸನಲ್ ಒಂದು ಆಸೆ ಇದ್ದೇ ಇರುತ್ತೆ ಸರ್, ಇವ್ರ ಜೊತೆ ಕೆಲಸ ಮಾಡಬೇಕು ಅನ್ನೋದು. ಅದೊಂದು ಒಂದು ಸೈಡ್ ಆದರೆ, ಬಟ್ ನೀವು ನಂಬಲ್ಲ, ಇದೊಂದೇ ಫೋಟೋ ಕ್ಲಿಕ್ ಮಾಡಿರೋದು ಈ ಇದರಲ್ಲಿ. Why I will refer this all the time ಅಂತ ಹೇಳೋದಕ್ಕೆ, ನನ್ನ ಡಿಸೈನರ್ ಅಭಿಷೇಕ್ ಅಂತ ಇಲ್ಲೇ ಕೂತಿದ್ದಾನೆ. ಅಪ್ಪಾಜಿ ನನಗೆ ಈ ಫೋಟೋ ಬೇಕಪ್ಪಾಜಿ ಅಂದ ಡಿಸೈನ್ ಮಾಡೋದಕ್ಕೆ. ಮಾಡಿ ತಗೊಳಪ್ಪ, ನಿನಗೋಸ್ಕರ ಡಿಸೈನಿಗೆ ಅಂತ ತಗೊಳ್ಳೋದು. ಅಪ್ಪಾಜಿ ಒಂದು ಅರ್ಧ ಗಂಟೆ ನಾನು ದಯವಿಟ್ಟು ಆಚೆ ಹೊಟ್ಟೋಗು ಅಪ್ಪಾಜಿ ಅಂತ. ಇಲ್ಲ ಇದೊಳ್ಳೆ ತಮಾಷೆ, ನನ್ನ ನಂಬರ್ ನಾನೇ ಡೈರೆಕ್ಟರ್ ಕಣೋ, ಇದಕ್ಕೆ ನಾನು ಪಕ್ಕ ಕೂತಿರ್ಬೇಕು ಕಣೋ ಅಂತಂದ್ರೆ, ಅಪ್ಪಾಜಿ ನಾನು ದಮ್ಮ ಅಂತೀನಿ, ಒಂದು ಕಾಫಿ ಕುಡಿಬೇಕು ಅಂತ ದಯವಿಟ್ಟು ಹೊರಡಪ್ಪಾಜಿ. ಯಾಕೆ ಅರ್ಧ ಗಂಟೆ ಆದ್ಮೇಲೆ ಸಿಕ್ಕದ ಮನುಷ್ಯ ಇದು ಕೊಟ್ಟ.
ಸೊ ಅಂದರೆ ಹೇಳೋದು ಅಂತಂದರೆ, ಅವ್ನು ಡಿಸೈನ್ ಮಾಡಿದ್ದು ಒಂದು ಸೈಡ್ ಆದರೆ, ಆತನ ಅವಸ್ಥೆ ಏನಾಗಿತ್ತು, ಎಷ್ಟು ದಿವಸ ನಿದ್ದೆ ಮಾಡಿರಲಿಲ್ಲ, ಎಲ್ಲವೂ ಸೈಡ್ಗಿಟ್ರೆ, ಜಸ್ಟ್ ಬಂದರು, ಮೇಕಪ್ ಹಾಕೊಂಡ್ರು, ಸುಮ್ಮನೆ ಹಿಂಗೆ ನೋಡಿದ್ರು ಅಷ್ಟೇ. ಸರ್ ಹಂಗೇರಿ ಸರ್, ಹಂಗೇರಿ ಸರ್, ಹಂಗೇರಿ ಸರ್. ಬಂದು ಕೇಳಿ ಒಂದೇ ಪ್ರಶ್ನೆ, ಮುಜೆ ಕ್ಯಾ ಕರ್ನಾ ಹೈ ಅಂದರು. ಕ್ಯಾ ಕರ್ನಾ ಹೈ ಅಂದರು. ಸರ್ ಆಪ್ ಕಡೆ ಹೋಜೋ ಸರ್, ಮಿಕ್ಕಿದ್ದು ನಾವು ಮಾಡ್ಕೋತೀವಿ. ಆ ವರ್ಚಸ್ಸು ಇರಬೇಕಲ್ಲ ಸರ್. ಅಂದರೆ ನಮ್ಮಲ್ಲಿ ಇಲ್ಲ ಅನ್ನೋ ಉದ್ದೇಶ ಅಲ್ಲ, ಅದು ಅನ್ಯತಾ ಭಾವನೆ ಆಗೋಗುತ್ತೆ ಆ ಮಾತು ಹೇಳಿದ್ರೆ. ಅವರು ಅಲ್ಲಿಗೆ ಹೋದಾಗ ನೀ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಅಂದರು. ನನಗೆ ನೆಕ್ಸ್ಟ್ ಕ್ವೆಶನ್ ಅದೇ, ಹಪ ಹಪ್ಪಿ ಅಲ್ವಾ, ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಬೇಕು ಸರ್ ಅಂದರೆ, ಅರೆ ಕರುಂಗ ಜಾವ ಯಾರು ಅಂತಂದ್ರು. ಅಂದರೆ ಆಸೆ ಇರುತ್ತೆ ನಟನಿಗೆ ಅನ್ನೋ ಉದ್ದೇಶ ಅಷ್ಟೇ.